ಸರ್ಕಾರಿ ಜಾಗವನ್ನು ಮಾಡಿಕೊಂಡಿರುವ ಪಟ್ಟ ಪಂಚಾಯತ್ ಅಧಿಕಾರಿಗಳಿಗೆ ಉದ್ಯಾನವನವನ್ನು ಮಾಡಿಕೊಂಡಿರುವ ಪಟ್ಟ ಪಂಚಾಯತ್ ಅಧಿಕಾರಿಗಳಿಗೆ ಅಧಿಕಾರ ಮಾಡಿಕೊಂಡ ಪಟ್ಟ ಪಂಚಾಯತ್ ಅಧಿಕಾರಿಗಳಿಗೆ ಅನ್ಯಾಯ ಅನ್ಯಾಯ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಹಮಿಳು ನಗರದಲ್ಲಿ ಹೋರಾಟವನ್ನು ಮಾಡ್ಕೊಳ್ಳೋಕ್ಕೆ ಕಾರಣ ಹೇಳ್ತಾರೆ ಸುಮಾರು ಸಾವಿರದ ಇಪ್ಪತ್ತೈದರವರೆಗೆ ಅಂದ್ರೆ ಹಂಗ ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯಿತಿ ಸಾರ್ವಜನಿಕವಾಗಿ ಕೆಲವೊಂದಿಷ್ಟು ಮಾತ್ರ ಹೆಸರು ಹೆಸರಾಗಿದ್ದಾವೆ ಇನ್ನೊಂದಿಷ್ಟು ಕೇವಲ ಮಾತ್ರ ಇದ್ದಾವೆ ಇನ್ನೊಂದಿಷ್ಟು ಪ್ರಭಾವಿ ವ್ಯಕ್ತಿಗಳ ಪಾಲಾಗಿವೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗಿತ್ತು ಅಂತಹ ಜಾಗಗಳನ್ನ ಇಲ್ಲಿ ಬಂದಂತ ಅಧಿಕಾರಿಗಳು ಸುಮ್ಮನೆ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ ಅಥವಾ ಅದರ ಮೇಲೆ ಏನಾದರೂ ಕ್ರಮವನ್ನ ನೀರ್ಸ್ತಕ್ಕಂತ ಕೆಲವನ್ನ ಕೆಲಸವನ್ನ ಮಾಡಿದಾರಾ ಅದನ್ನು ಕೂಡ ಇನ್ನು ಮಾಡದೆ ಸುಮ್ಮನೆ ಕೂತ್ಕೊಂಡಿದಾರಾ ಅಥವಾ ನಮ್ಮ ಕರ್ನಾಟಕ ರಕ್ಷಣೆ ಇಲ್ಲಿ ರಕ್ಷಣಾ ವೇದಿಕೆ ಇಲ್ಲಿ ಬಂದು ಎಚ್ಚರಿಕೆ ವಹಿಸಿ ಅದನ್ನ ತಮಗೆ ತಿಳಿಸಬೇಕಾದಂತಹ ಕೆಲಸವನ್ನು ಇವತ್ತು ನಾವು ಮಾಡ್ಬೇಕಾಗಿದ್ಯಾ ಅಥವಾ ನಾವು ಹೇಳಿದ ನಂತರ ತಾವು ಉದ್ಯಾನವನಗಳನ್ನು ಹುಡುಕ್ತ ಹುಡುಕಿಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ತೀರಾ ಈ ಹಿಂದೆ ಬಂದ ತಮ್ಮಲ್ಲಿ ಕೇಳಿದಾಗ ಅಂಕಿ ಸಂಖ್ಯೆಗಳನ್ನು ಕೇಳಿದಾಗ ಕೂಡ ಕ್ಷಣಕ್ಕೂ ಕೂಡ ಕೊಡಲಿಕ್ಕೆ ತಯಾರಿರಲಿಲ್ಲ ನಾವು ಹೋರಾಟವನ್ನು ಮಾಡೇ ಪಡ್ಕೊಳ್ಬೇಕು ಅನ್ನೋದು ಇದು ನಮ್ಮ ದುರ್ದೈವವಾಗಿದೆ ಹೀಗಾಗಿ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಿಸಿದಂತೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ತಾವುಗಳು ಕೂಡ ದಿನ ಕೂಡ ಹೇಳ್ತಾ ಇದ್ದೀವಿ ಬೇಗನೆ ಆಗ್ತಾ ಇದ್ದ ಪಕ್ಷದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಧರಣಿ ಸತ್ಯಾಗ್ರಹವನ್ನು ಮಾಡಿದ ಮಾತ್ರ ಈ ಹೋರಾಟ ಪ್ರಬಲವಾಗಿ ಹೀಗಾಗಿ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ ಈ ಹೋರಾಟದ ಕುರಿತು ತಾಲೂಕು ಅಧ್ಯಕ್ಷ ದುರ್ದೈವ ಅಂತ ಹೋಗಿದ್ದು ನಾವು ಈ ಹೋರಾಟ ಇವತ್ತು ಯಾಕಂದ್ರೆ ಇವತ್ತು ವಯಸ್ಸಾದವ್ರ ನಂತರ ಹಿಡಿದು ಸಣ್ಣ ಮಕ್ಕಳವರೆಗೂ ಒಂದು ಯಾವುದೇ ಒಂದು ಲೇಔಟ್ ಮಾಡಲಿ ಆ ಲೇಔಟ್ಗೆ ಆಮೇಲೆ ಆ ಸ್ಥಳೀಯವಾಗಿ ಒಂದು ಒಳ್ಳೆಯ ವಾತಾವರಣ ಇರಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಸರ್ಕಾರ ಒಂದು ಲೇಔಟಿಗೂ ಕೂಡ ಉದ್ಯಾನವನ ಯಾಕೆ ಯಾವ ಕಾರಣಕ್ಕೋಸ್ಕರ ಮಾಡ್ತೀವಿ ನಾವು ಆ ಜಾಗೆಯಲ್ಲಿ ಆ ಲೇಔಟಲ್ಲಿ ಒಂದು ಒಳ್ಳೆಯ ವಾತಾವರಣ ಬರಲಿ ಅಂತ ಹೇಳಿದ್ರೆ ಬೆಳಿಗ್ಗೆ ಅಥವಾ ಸಾಯಂಕಾಲ ಮಕ್ಕಳು ಆಟ ಆಡಲಿ ವಯಸ್ಸಾದ ರುದ್ರ ಅಲ್ಲಿ ವಿಶ್ರಾಂತಿ ಪಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡಿರ್ತಾರೆ ಆದರೆ ಹಬಿನ್ಗಢದ ಪಟ್ಟಣ ಪಂಚಾಯಿತಿ ಅವರು ಏನು ಮಾಡಿದ್ದಾರೆ ನುಮ್ಗೆ ಎಲ್ಲ ನೀರು ಕುಡಿದಿರ್ತಾರೆ ಮಾನವೀಯತೆ ಇದೆಯಾ ಮನುಷ್ಯತ್ವ ಇದೆಯಾ ನಿಮಗೆ ಅಥವಾ ಮನುಷ್ಯರೇ ಅಲ್ವಾ ನೀವು ಬರೀಗಡೆ ನೋಡಿದ್ರಪ್ಪ ನೋಡಿರಪ್ಪ ಅಂದ್ರೆ ಕೂಡ ಇವ್ರಿಗೆ ಅದರ ಹತ್ರ ಮನುಷ್ಯತ್ವ ಇಲ್ಲ ಇವನ್ನೆಲ್ಲ ನೋಡಿದರೆ ಇವ್ರ ಹತ್ರ ಮನುಷ್ಯತ್ವ ಇಲ್ಲ ಕೇವಲ ಇವರಿಗೆ ಪಟ್ಟಣ ಪಂಚಾಯತ್ ಅವ್ರಿಗೆ ರಕ್ತ ಅಷ್ಟ ಬೇಕು ಹಣ ಅಷ್ಟ ಬೇಕು ಒಂದು ಊರು ಅಭಿವೃದ್ಧಿ ಇಲ್ಲ ಒಂದು ಸ್ವಚ್ಛತಾ ಇಲ್ಲ ಸ್ವಚ್ಛತಾ ಬಗ್ಗೆ ಅಂದ್ರೆ ಎರಡು ಕಾಡು ಮಾತಾಡೋದಿಲ್ಲ ನೋಡಿ ಎಲ್ಲ ಹುಡುಗರು ಧೂಳ ಎಲ್ಲಿ ಹೊಡೆದು ರಸ್ತೆ ಜನನ ಇತ್ತು ಏನಾದರೂ ಜವಾಬ್ದಾರಿ ಅನ್ನೋದಕ್ಕೆ ಜವಾಬ್ದಾರಿ ಒಂದು ಪಟ್ಟಣ ಪಂಚಾಯ್ತಿಗೆ ಇವತ್ತು ಅಮೀನುಗಳ ಜನರಿಗೆ ಏನಾದ್ರೆ ಒಂದು ಧಿಕ್ಕಾರಕ್ಕೆ ಹೋಗ್ಬೇಕಾಗಿತ್ತು ನಾನು ಮಾಧ್ಯಮ ಮುಖಾಂತರ ಮಾಧ್ಯಮ ಕೇಂದ್ರ ಮುಖಾಂತರ ಹನ್ನಗಡ ಪಟ್ಟಣದ ಜನತೆಗೆ ಹೇಳಿಗೇನಾದ್ರು ಸ್ವಚ್ಛದ ಬಗ್ಗೆ ಕಾಳಜಿ ಬಗ್ಗೆ ನಿಮ್ಮ ಕಾಳಜಿ ಬಗ್ಗೆ ಏನಾದರೂ ಕಡಿಮೆ ಅನಿಸಿದ್ರೆ ಪಟ್ಟಣ ಪಂಚಾಯತಿಗೆ ಮುಳ್ಳ ಜಿಲ್ಲಾರದ ಹೋಗಿ ಆ ಪಟ್ಟಣ ಪಂಚಾಯಿತಿ ಅಧಿಕಾರಿ ಎದಿ ಮೇಲೆ ಹೆಂಗಿಡ್ದು ಕೇಳ್ರಿ ಯಾಕಂತಂದ್ರೆ ಇದು ನಮ್ಮ ಹಕ್ಕು ನಾವು ತುಂಬ ತೆರಿಗೆಯಲ್ಲಿ ಇಡೀ ಊರು ಎಲ್ಲ ಉದ್ದಾರ ಆಗ್ತೈತಿ ನೀವು ತುಂಬಲಿಕ್ಕಪ್ಪ ಅಂದ್ರೆ ನಾವು ನೀವು ಯಾರು ತುಂಬಲಿಕ್ಕಪ್ಪ ಅಂದ್ರೆ ಈಗ ಎಲ್ಲೂ ಉದ್ದಾರ ಆಗಂಗಿಲ್ಲ ಇವ್ರು ಹೆಸರು ಇದ್ರು ತಮ್ಮ ರೊಕ್ಕ ಕೊರ ರೈಟ್ ಕೇಳಬಿಡ್ದಾರ ನಾವು ಕಾರಣ ಅದೇ ಆಗಿರೋದು ಉದ್ಯಾನವನ ಇಲ್ಲದ ಕಾರಣ ಅದೇ ಇವತ್ತು ಎಲ್ಲ ಅವರು ಪ್ರಭಾವಿ ವ್ಯಕ್ತಿಗಳಿಗೆಲ್ಲ ಮಾರ್ಕೊಂಡು ತಾವು ಜೋಬಿಗೆ ರೊಕ್ಕ ಇಸ್ಕೊಂಡು ಹೋಗ್ತಿದ್ದಾರೆ ಇವತ್ತು ಅಂಕಿ ಸಂಖ್ಯೆ ಪ್ರಕಾರ ನೋಡಿದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ನಗರ ವಾಹನಗಳು ಇದ್ದಾವೆ ಉದ್ಯಾನವನಗಳಿವೆ ಇವತ್ತು ಎಷ್ಟು ಇಲ್ಲಿ ನೋಡಕ್ಕೆ ಒಂದೂ ಕಾಣಂಗಿಲ್ಲ ನಾನು ನಿಮ್ಮ ಮಾಧ್ಯಮದ ಗಾರ್ಡನ್ಗಳಿಗೆ ಎಷ್ಟು ಊರ್ಕಿಗೆ ಅದಾವು ಖಾತೆಯಲ್ಲಿ ಅದಾವು ಹತ್ತೊಂಬತ್ತು ಉದ್ಯಾನವನ ಆದ್ರೆ ಏನದು ಅದು ಚಲಾವಣೆಯಲ್ಲಿ ಇಲ್ಲ ಅಲ್ಲಿ ಹೋದ್ರಪ್ಪ ಅಂತಂದ್ರೆ ಅನೈತಿಕ ಚಟುವಟಿಕೆ ಎಲ್ಲ ನಡಿತಾ ಇರ್ತವೆ ರಾತ್ರಿ ಕುಡಿಯೋದಿರ್ಬೋದು ಶರೈ ಇದಿರ ಎಲ್ಲ ಕುಡಿತಿರ್ತದೆ ಯಾಕಂದ್ರೆ ಇವತ್ತು ಉದ್ಯಾನವನ ಅಂತಂದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಸರ್ಕಾರ ಮಾಡಿದ್ದು ಆ ಕಾರಣಕ್ಕೋಸ್ಕರ ಆ ಮಾಧ್ಯಮ ಮುಖಾಂತ್ರ ಎಲ್ಲ ಚೀಪಡಿಸ್ತಿದ್ರೆ ನಾನು ವಿನಂತಿ ಮಾಡ್ಕೊಂತೀನಿ ಆದಷ್ಟು ಬೇಗ ಉದ್ಯಾನವನವನ್ನ ಅಭಿವೃದ್ಧಿ ಪಡಿಸ್ರಿ ಅಂತ ಅನ್ಕೊಂಡು ದೊಡ್ಡ ಕ್ರಮ ಜರುಗಿಸ್ರಿ ಅಂತ ಅಂತ ಈ ಮೂಲಕ ತಿಳಿಸಿದ್ದಾರೆ ಅದಕ್ಕಾಗಿ ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿ ಆ ಪಟ್ಟಣ ಪಂಚಾಯತಿ ಅವಧಿಯಲ್ಲಿ ಆಗಿರ್ಬೋದು ಗ್ರಾಮ ಪಂಚಾಯತ್ ಯಾವ ಗಾರ್ಡನ್ಗಳು ಇದ್ದು ಆ ಲೇಔಟ್ ಗಳ ಮೂಲಕ ನಾನು ಪರಿಗಣ ಪರಿಗಣಿಸಿ ಇದಕ್ಕೆ ತಕ್ಕ ನಿಮಗೆ ಉತ್ತರ ಕೊಡ್ತೀನಿ ಅಥವಾ ಅದ ಕ್ರಮ ಜರುಗಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ